ಅಲ್ಲೇ ನಿಂದಿರ್ತೇನೆ.
ನಾವು ಬಸ್ ಸ್ಟ್ಯಾಂಡ್ ಬಿಟ್ಟಿವಿ ಈಗ.
ಹಾ, ಏ ಹುರ್ಪಿಗೆ ಬಂದಿನ್ನ.
ಸೌಂಡ್ ಹುರುಪಿಗೆ ಬಂದಿ, ತಂಡಿನೂ ಹೆಚ್ಚೈತೆ.
ಹಾ ಹಾ, ಆಯನ್ ಗಂಡುಡ್ರಿ ಎಲ್ಲಿ ಹುಲಿ ಅಂತಾರಂತ ನಾ ಮಾಡಿ.
ನಾವೆಲ್ಲಿದ್ರು ಹುಲಿನ ಹುಲಿ ಆಗಿ ಬೆಕ್ಕಾಗಕ್ ಆಗಲ್ಲ. ಹುಲಿ ಹುಲಿನ ಯಾವತ್ಲು. ಯಾಕ್ರಿ ಅಣ್ಣ ಬೆಕ್ಕಾಗಕ್ ಸಾಧ್ಯನಾ ಅದ?
ಆ ತಡಿ ತಡಿ, ಹಾಗಾದ್ರೆ ಇವು ನಾಡ್ನ್ಯಾಕೆ ಹಾಕದಾವ? ಹಿರಿಯರಿಗೆ ಹೇಳಿ ಸ್ವಲ್ಪ ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡ್ರಿ, ಇವ್ರನ್ನ ಕಾಡಿಗೆ ಕಳ್ಸು ನಾವು.
ಕೇಳಿಲಿ, ಇದೆಲ್ಲ ಇರೋದ ಕಾಡೈತಿ. ನೀ ಎಲ್ಲಿ ಬಂದೆ ಅನ್ನೋದು ವಿಚಾರ ಮಾಡ್ಕಟ್ ಮಾತಾಡ.
ಏ
ಯಾಕ ಇಲ್ಲಿ ಅಟ್ರು ಹುಲಿಗಳು ಅದಾರ.
ಇದು ನವಲ್ಗುಂದ್ ಬಸಾಪುರ, ಯಾ ನಮಗೆ ಗೊತ್ತಿಲ್ಲ, ಇದು ಬಸಾಪುರ ಅಷ್ಟ.
ಬಸಾಪುರ ಇಲ್ಲಿ ಏನದಾರ ಇವ್ರು?
ಬೀಜ.
ಅಯ್ ಬೀಜದ ಬಗ್ಗೆ ಸಲೀಸ್ ಮಾತಾಡಕ್ ಹೋಗ್ಬೇಡ.
ಹಾ
ಯಾಕ ಇಟ್ಟು ಇಟ್ಟು ದೊಡ್ಡ ಗಿಡ ಬೆಳ್ಯಾಕ ಕಾರಣ ಬೀಜನ ಕಾರಣ ಅದಕ್ಕ.
ಹೌದಾ? ಅಲ್ಲಿ ಅಲ್ಲ ಅಲ್ಲ ಅಲ್ಲ. ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರ್ತಿ ನನ್ನ.
ನನ್ನ ಜೀವ ತಗಿಲಾತಿ
ಆ ನಾ ಡ್ರೈವರ.
ಇಕಿ ನಿಮ್ಮ ಲವ್ವರ.
ಅದಕ್ಕ ಕನ್ನಡ ಸಾಲಿ ಬಾಗಲ ಹಾಕ್ಯಾವಲಿ. ಅಲ್ಲ, ಒಂದರಿಂದ ಮೂವತ್ತರ ತನ ಮಗ್ಗಿ ಹೇಳಬರ್ರಿ, ಇಲ್ಲಿ ಒಂದ್ ನೂರು ರೂಪಾಯಿ ಮಾಡ್ತೀನಿ. ಹಾ
ಕನ್ನಡ ಸಾಲಿ ಕಲ್ತ ವಿದ್ಯಾರ್ಥಿಗಳ ಬಗ್ಗೆ ಅಟ ಸಲೀಸ್ ಮಾತಾಡಬೇಡ.
ಹಾ
ಯಾಕಂದ್ರ ಯಾಕಂದ್ರ ಇಲ್ಲಿರೋ ಇದ್ದ ಎಲ್ಲ ಕಲಾವಿದ್ರು ಕನ್ನಡ ಸಾಲಿಯಿಂದ ಬಂದು ಕಲಾವಿದ್ರ ಅದಾರ.
ಹುಲಿ
ಹುಲಿ ಅದು ಕನ್ನಡ ಸಾಲಿದ ನೋಡಿ. ಈ ಈ ಊರು ಅಧ್ಯಕ್ಷರದಾರ ಅವರು.
ಅಲ್ಲಲ್ಲ, ನಾ ಒಂದು ಮಾತು ಹೇಳ್ತೀನಿ. ಆ, ನಮ್ಮ ಮಲ್ಲಿಕಾರ್ಜುನ್ ಹುಲಿ ಮರಿ ಇದ್ದಂಗೆ ಐತಿ, ಅದ ಹೆಂಗ್ ಹುಲಿಯಾಗಿ ಊರಾಳ್ತಂತ.
ಹುಲಿ ಮರಿ ಸಾಂದಿದ್ದಾಗ ಹುಲಿನ ಅನ್ಸ್ಕೊಂಡಿರ್ತತಿ, ದೊಡ್ಡದಿದ್ದಾಗ ಹುಲಿನ ಅನ್ಸ್ಕೊಂಡಿರ್ತತಿ. ಯಾವಾಗ ಬ್ಯಾಕ್ ಅನ್ಸ್ಕೊಳಕ್ ಸಾಧ್ಯನೇ ಇಲ್ಲ ಅದ. ಹುಲಿ ಹುಲಿನ.
ಅದಕ್ಕೆ ಅಂತೀನಿ, ಅಡ್ಡಾಡ್ ಮೇಂಟೈನ್ ಮಾಡ್ದಾಗ ಅನ್ಕೊಂಡೆ. ಹಾ, ಓಕೆ, thank you. ಇದು.
Navalgund taluk ಬಸಾಪುರಕ್ಕೆ ಬಂದೇವಿ. ಎಚ್ಚರದಿಂದ ಮಾತಾಡೋದು ಕಲಿ, ಇಲ್ಲಾಂದ್ರೆ ಊರಕ್ಷಿ ಬಾಟ್ಲಾನ್ ದಾಟುದಿಲ್ಲ ನೀ.
ಓಕೆ. ಹಾ,
ಅಲ್ಲ ಅಲ್ಲ ಅಲ್ಲ, ಯಾಕಂದ್ರ ನಮ್ ಹೆಣ್ಮಕ್ಳು ಬಿಸಿ ಬಿಸಿದ ಅಡಿಗೆ ಮಾಡಿ ಹಾಕ್ಯಾರ, ಅದಕ್ಕೆ ಇಟ್ ಹುರುಪ್ನ್ಯಾಗ ಅದಾರ, ಅದಕ್ಕೆ ಶಕ್ತಿ ಬಂದೈತಲ್ಲ ನಿಮಗ.
ಏನ ಏನಾರ
ನಮ್ ಹೆಣ್ಮಕ್ಳು ಬಿಸಿ ಬಿಸಿ ಅಡಿಗೆ ಮಾಡಿ ಹಾಕ್ಯಾರ, ಅನ್ನ ಸಾಂಬಾರ ರೊಟ್ಟಿ ಪಲ್ಯ ಅಂತ ಮಾಡಿ ಹಾಕ್ಯಾರ ಅದಕ್ಕೆ.
ಅವೇ ನಾವು ದುಡ್ಡು ತಂದ್ ಹಾಕ್ಲಿಕ್ಕೆ ನೀ ಏನು ಮಾಡಿ ಹಾಕ್ತಿದ್ದೆ ಯವ್ವ?
ಏ ಅಕ್ಕ, ನಾವ್ ಏನ್ ಕೆಲ್ಸ ಮಾಡಂಗಿಲ್ಲ ಅಕ್ಕ, ಮನ್ಯಾಗೂ ಮಾಡ್ತೀವಿ, ಇವ್ರನ್ನೆಲ್ಲ ಸೇವಾ ಮಾಡ್ತೀವಿ, ಮತ್ತ ಹೊಲಕ್ ಹೋಗಿ ದುಡ್ ದುಡ್ಕೊಂಡ್ ಬರ್ತೀವಿ.
ಏಯ್, ಹೊಲಕ್ ಹೋಗಿ ಏನ್ ದುಡಿತಿ?
ಏ ಹೊಲಕ್ ಹೋಗಿ ಕಸ ತೆಗಿತೀವಿ ನಾವು ಹೊಲ್ದಾಗ.
ಎದ್ರ ಬದುನ್ಯಾಗನ?
ಏ ಅಣ್ಣ, ನಿಮಗ್ ಗೊತ್ತೈತಿಲ್ಲ ನಾವು ಹುಲ್ ಕಿತ್ತೀವಿ ಅನ್ನೋದು?
ಏಯ್ ಅಣ್ಣ, ಏಯ್ ಅಣ್ಣ ಅನ್ಬೇಡ. ಎಲ್ಲಾರು ಅಣ್ಣ ತಮ್ಮ ಅಂದ್ರ ನಾವೇನ್ ಮಠಕ್ ಹೋಗೋದನ? ಹಂಗ ದೋಸ್ತ
ಇಲ್ಲಿ ಕೂತವ್ರು ನಮ್ಮ ಅಣ್ಣ ತಮ್ರು.
ತಡಿ, ಪರೀಕ್ಷೆ ಮಾಡುವ ಒಮ್ಮೆ. ಅಣ್ಣ ಅಣ್ಣ.
ಅಣ್ಣ
This line is totally busy.
ನಮ್ಮ ತಮ್ಮಂದ್ರು,
ಎಂಟು ದಿನ ಆತವ ಹೋದ, ಹೊಳ್ಳಿ ಬಂದೇ ಇಲ್ಲವ.
ಕಾಕಂದ್ರು.
ಈಗ ಬತ್ತು ನೋಡ್ರಿ ಹುಲಿ.
ಏನು ಅಣ್ಣ, ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗೈತಲ್ಲ.
ನಮ್ಮ ಅಕ್ಕಗ್ ನೋಡಿ ನೆದರ್ ಮಾಡಕ್ ಹೋಗ್ಬೇಡ್ರಿ ಯಾರು.
ಅಯ್ಯ, ನಿಮ್ಮ ಅಪ್ಪ ನೋಡ, ಏಯ್, ನಿಮ್ಮ ಅಪ್ಪ ನೋಡ.
ಅಪ್ಪ, ಇಲ್ಲಿ ನೋಡಿ, ನನ್ನ ಮಾನ ಮರ್ಯಾದೆ ತೆಗೆಕತ್ತಾರ, ಬಾ ಇಲ್ಲಿ.
ಆ, ನಿಮ್ಮ ಅಪ್ಪ ಕೈ ಮೈ ಕೊಡ, ಏಯ್.
ಆ ವಿ ಕೊಡು ಪಾಪ.